ಮುಖ್ಯಮಂತ್ರಿಗಳು ನಾವು ಮುಖ್ಯಮಂತ್ರಿಗಳು ಸಾಮೂಹಿಕ ಭದ್ರಗಳು ಇದ್ದು ಆ ಹಿನ್ನೆಲೆಯಲ್ಲಿ ಪ್ರಧಾನಿಗೂ ಅಲ್ಲಿಂದಾನೇ ಮನೆ ಮುಖ್ಯಮಂತ್ರಿಗಳು ಮನೆ ಅವರಿಗೆ ಫೋನ್ ಮಾಡಿ ಡೈರೆಕ್ಷನ್ ಕೊಟ್ಟಿದ್ದಾರೆ ಅದು ಯಾರಿದ್ದಾರೆ ಬೇಗ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಬೇಕು ಅವ್ರಿಗೆ ಶಿಕ್ಷೆ ಬರೋದಾದ್ರೆ ಅವ್ನು ಯಾವ ನಾನು ಹೇಳ್ತೀವಿ ಅವ್ನು ಅರೆಸ್ಟ್ ಮಾಡೇ ಮಾಡ್ತೀವಿ ಅವ್ನಿಗೆ ಏನು ಶಿಕ್ಷೆ ಕೊಡೋದು ಆ ಶಿಕ್ಷೆ ಕೊಡ್ತೀವಿ

ಮನೆ ಮುಖ್ಯಮಂತ್ರಿಗಳು ಕಮಿಷನರ್ ಫೋನ್ ಮಾಡಿ ಬದಲಾರಿದ್ನೇ ಅದು ಯಾರ ಯಾರು ಮಾಡಿದ್ದಾರೆ ಅವರು ಅವ್ರು ಆದರ್ಶ ಬೇಕು ಅವ್ರು ಅರೆಸ್ಟ್ ಮಾಡಬೇಕು ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಮನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಈಗ ಅಮುದ ಅಂತ ಅವ್ರ ಅಣ್ಣ ಅಣ್ಣ ಅವರೇ ಹಸು ನೋಡಿ ಬರ್ತಾ ಇದ್ದು ಧರ್ನಾ ಅಂತ ಅಮುದ ಅವ್ರ ಅಣ್ಣ ಧರ್ನ ಅಂತ ಅವರೇ ಪಾಪ ಹಸು ನೋಡ್ಕೊಂಡು ಅದಲ್ಲೇ ಒಬ್ಬ ಬಾ ಜೂನ್ ಆಗಿದ್ದು ಈಗ ಯಾರೋ ಹೇಳ್ತಾ ಇದ್ರು ಪಾಪ ಈ ಹಸು ಹಾಲು ಕೊಡೋಕೆ ಸಾಧ್ಯ ಆಗೋಲ್ಲ ಅಂತಂದರೆ ಆ ಹಾಲು ಕೊಡೋದು ಫಾರ್ಸನ್ನ ಕಟ್ ಮಾಡಿದ್ದಾರೆ ಹೇಳ್ಬಿಟ್ಟು ಆ ಹಾಲ್ ಕೂಡ ಸಾಧ್ಯ ಆಗಲ್ಲ ಅಂತ ಹೇಳಿದರೆ ನಾನು ಅಮೂದಾಗಿ ಹೇಳಿದಿನಿ ನಾನು ಮಣ್ಣಿನ ಗಿಡಮ್ಮ ಗಿಡಮ್ಮ ಅವ್ರ ಗಿಡಮ್ಮ ಅದ್ ಹಸುಗಳು ಏನಿದೆ ಅದ್ ನನ್ ಕಡೆಯಿಂದ ಕೊಡ್ತೀರ ಅಮೂದಾಗಿ ಹೇಳಿದೀನಿ ಅವ್ರ ಅಣ್ಣ ಬಂದಾದ್ಮೇಲೆ ನಾಳೆ ನಾನು ಹಸುಗಳು ಏನು ಡ್ಯಾಮೇಜ್ ಅದು ಹೊಸ ಹಸು ಅದು ಕೊಡ್ತೀನಿ ಸರ್ ಇಲ್ಲ ಒಂದ್ ಕಡೆ ಬರೀ ಮುಖ ಪ್ರಾಣಿಗಳ ಸುರಕ್ಷತೆ ಇಲ್ಲ ಮನುಷ್ಯ ಮಾಡೋದು ಅದು ತಪ್ಪೆ ಈಗ ಪ್ರಾಣಿಗಳು ಪ್ರಾಣಿಗಳು ಮಾಡ್ತಾರಂದ್ರೆ ಅವ್ರ ಮನಸ್ಸ ಅವರು ಯಾವ ನಾನಿ ಅವ್ನ ಯಾವ ನಾನಿ ಇದು ಜಿ ಟಿವಿ ಕನ್ನಡದ ಕೊಡುಗೆ